Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮ ಹೊಸ ಚಾನಲ್ Guru devotional Talks ಚಾನಲ್ಲಿನ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ದಿನ ಶುಕ್ರವಾರ ಆಗಿರೋದ್ರಿಂದ ಒಂದು ಪವರ್ಫುಲ್ ರೆಮಿಡಿಯನ್ನು ತಿಳಿಸ್ತಾ ಇದ್ದೀನಿ. ನವರಾತ್ರಿಗಳು ಬೇರೆ ಈಗ ನಡೀತಾ ಇದೆ. ಈ ಸಮಯದಲ್ಲಿ ನೀವು ಮಾಡಿಕೊಂಡ್ರೆ ನಿಮ್ಮ ಸಂಪಾದನೆ ಜಾಸ್ತಿ ಆಗುತ್ತೆ, ಸಾಲ ತೀರುತ್ತೆ, ಮನೆಯಲ್ಲಿ ತುಂಬ ನೆಮ್ಮದಿಯಿಂದ ಇರಬಹುದು ಸ್ನೇಹಿತರೆ. ಯಾಕೆಂದರೆ ನವರಾತ್ರಿಗಳಲ್ಲಿ ನಾವು ಶಕ್ತಿ ದೇವಿಯ ದೇವಸ್ಥಾನಗಳಿಗೆ ಹೋಗಿ ಪೂಜೆ ಮಾಡ್ಕೊಂಡು ಬರ್ತೀವಿ, ಮನೆಯಲ್ಲೂ ಕೂಡ ಆ ದೇವಿಯನ್ನು ಆರಾಧನೆ ಮಾಡ್ತೀವಿ. ವಿಶೇಷವಾದ ಈ ರೀತಿ ರೆಮಿಡಿಗಳನ್ನು ಕೂಡ ಮಾಡಿಕೊಂಡಾಗ ಈ 9 ದಿನಗಳಲ್ಲೇ ನಮಗೆ ಒಳ್ಳೆಯ ಒಂದು ರಿಸಲ್ಟನ್ನು ಆ ತಾಯಿನೇ ತೋರಿಸ್ತಾಳೆ. ಅಷ್ಟು ಶಕ್ತಿದಾಯಕವಾದ ಒಂದು ರೆಮಿಡಿ. ಈ ರೆಮಿಡಿ ಮಾಡ್ಕೊಳ್ಳೋದಕ್ಕೆ ನೀವು ನಮಗೆ ಮನೆಯಲ್ಲೇ ಇರುವ ವಸ್ತುಗಳೇ ಸಾಕಾಗುತ್ತೆ. ಇದನ್ನು ನೀವು ಎಲ್ಲೂ ಹೊರಗಡೆಯಿಂದ ತಗೊಂಡು ಬರಬೇಕು, ದುಡ್ಡು ಖರ್ಚು ಮಾಡಿ ಅಂತ ಏನೂ ಇಲ್ಲ. ಯಾಕಂದರೆ ಯಾವಾಗಲೂ ಸಂಪಾದನೆ ಅಂತೂ ಮಾಡ್ತಾಯಿದ್ದೀವಿ, ಹೆಚ್ಚಾಗ್ತಾ ಇಲ್ಲ, ಆರು ಕತ್ತುತ್ತಾ ಇಲ್ಲ, ಮೂರು ಕಿಳೀತಾ ಇಲ್ಲ ಅನ್ನುವ ಎಷ್ಟೋ ಜನರ ಒಂದು ಕಷ್ಟ ಹೇಳ್ಕೊಳ್ತಾ ಇರ್ತಾರೆ. ಸುಮಾರು ಜನ ಕೂಡ ಅಕ್ಕ ನಾವು ಏನು ಮಾಡಿದ್ರೂ ಕೂಡ ನಮ್ಮ ಪ್ರಾಬ್ಲಮ್ಮು ಸಾಲ್ವ್ ಆಗ್ತಾ ಇಲ್ಲ ಅಂತಂದ್ಬಿಟ್ಟು ಸುಮಾರು ಜನ ಹೇಳ್ತಾ ಇದ್ದಾರೆ. ಕೆಲವೊಬ್ಬರು ಮಾತ್ರ ನಿಜವಾಗ್ಲೂ ನಂಬಿಕೆಯಿಂದ ಯಾರು ಮಾಡ್ಕೊಂಡಿರ್ತಾರೆ ನೋಡಿ, ಅವ್ರಿಗೆ ಈ ರೆಮಿಡಿಗಳು ಹಾಗೂ ಈ ಮಂತ್ರಗಳು ತುಂಬ ಸಹಾಯಕ್ಕೆ ಬಂದಿದೆ ಅಕ್ಕ ಅಂತಂದ್ಬಿಟ್ಟು ಒಂದು ಮಿರಾಕಲ್ಲೇ ಆಗಿದೆ ನಮಗೆ ಅಂತ ಹೇಳ್ತಾ ಇದ್ದಾರೆ. ನಾವು ಶುಕ್ರವಾರ ಯಾಕೆ ಈ ರೆಮಿಡಿಗಳನ್ನು ಮಾಡ್ಕೊಳ್ಬೇಕು ಅಂದರೆ ಮಹಾಲಕ್ಷ್ಮಿ ಮನೆಗೆ ಬರುವ ಒಂದು ಶುಭ ಸಂದರ್ಭ ಅಂತ ಹೇಳ್ಬಹುದು. ಅದರಿಂದ ಇದನ್ನು ಮಾಡ್ಕೊಳ್ಳಿ. ಇಲ್ಲಿ ಒಬ್ಬರು ಕಮೆಂಟ್ ಓದೋಣ ನೋಡಿ. ಅಕ್ಕ ನಮಸ್ತೆ ಅಕ್ಕ, ನೀವು ಹೇಳಿದ ಪರಿಹಾರ ಮಾಡುತ್ತೇನೆ, ನನಗೆ ತುಂಬ ಒಳ್ಳೆಯದಾಗಿದೆ, ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ವಜ್ರಘೋಷಂ ಮಂತ್ರ ಅಂತೂ ತುಂಬ ಪವರ್ಫುಲ್ ಮಂತ್ರ, ಧನ್ಯವಾದಗಳು ಅಕ್ಕ ಅಂತ ತಿಳಿಸಿದ್ದಾರೆ. ನಿಮಗೂ ಕೂಡ ಆ ತಾಯಿಯ ಆಶೀರ್ವಾದ ತಪ್ಪದೇ ಇರಲಿ ಅಂತ ನಾನು ಕೂಡ ಈ ಮುಖಾಂತರ ಆಶಿಸ್ತೀನಿ ಸ್ನೇಹಿತರೆ. ಬರೀ ವಜ್ರಘೋಷಂ ಮಂತ್ರ ನಮಗೆ ತುಂಬ ವೆರಿ ಪವರ್ಫುಲ್ ಅಂತ ಹೇಳೋಕ್ಕಾಗಲ್ಲ. ಏಕೆಂದರೆ ಎಷ್ಟು ಮಂತ್ರಗಳು ತುಂಬ ಒಳ್ಳೆಯದಾಗಿದೆ, ಅದರಲ್ಲಿ ಎಲ್ರಿಗೂ ಒಳ್ಳೆಯದಾಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದರಲ್ಲಿ ನನಗೂ ಕೂಡ ಅಷ್ಟೇ ಸ್ನೇಹಿತರೆ. ಇದನ್ನು ಯಾಕೆ ನಾನು ಶೇರ್ ಮಾಡ್ತಾಯಿದ್ದೀನಿ ಅಂದರೆ ಎಲ್ರಿಗೂ ಕಷ್ಟ ಇರುತ್ತೆ. ಈ ಒಂದಲ್ಲ ಒಂದು ಪರಿಹಾರ ನಾವು ಮಾಡಿಕೊಂಡಾಗ ನಮ್ಮ ಕೈ ಹಿಡಿಯುತ್ತೆ. ಸುಮಾರು ಜನ ಏನೇ ಮಾಡಿಕೊಂಡ್ರು ನಮಗೇನು ಅದರಲ್ಲಿ ಒಂದು ಸ್ವಲ್ಪನೂ ರಿಸಲ್ಟ್ ಗೊತ್ತಾಗ್ತಾ ಇಲ್ಲ ಅನ್ನುವವರು ತಪ್ಪದೇ ಈ ರಿಸಲ್ಟು ಚೆನ್ನಾಗಿ ಬರುತ್ತೆ, ಈ ರೆಮಿಡಿಯನ್ನು ನೀವು ಮಾಡ್ಕೊಂಡು ನೋಡಿ. ಯಾಕೆ ಅಂದರೆ ಎಲ್ರಿಗೂ ಒಂದೇ ಕೈ ಹಿಡಿಯಲ್ಲ ಸ್ನೇಹಿತರೆ.
ಸುಮಾರು ಜನಕ್ಕೆ ಒಂದೊಂದು ರೀತಿಯಲ್ಲಿ ಇರುತ್ತೆ ಪ್ರಾಬ್ಲಮ್ಸು ಕೂಡ. ಅದರಿಂದ ನಮಗೆ ಸಂಪಾದನೆ ಜಾಸ್ತಿ ಆಗೋದಕ್ಕೆ ಹಾಗೂ ಮನೆಯಲ್ಲಿ ಎಲ್ಲ ಕಷ್ಟಗಳು ತೀರಿ ತುಂಬ ಸಂತೋಷವಾಗಿ ಇರೋದಕ್ಕೆ ಈ ರೆಮಿಡಿಯನ್ನು ನೀವು ಮಾಡಿಕೊಳ್ಳಿ. ಇದಕ್ಕೆ ನಮಗೆ ಒಂದು ಬೆಳ್ಳಿಯ, ನೀವು ಯಾವುದೇ ಒಂದು ಬೆಳ್ಳಿ ಲೋಹ ಅಂದರೆ ಒಂದು ಪಾತ್ರೆ, ಈ ಚಿಕ್ಕದು ಬಟ್ಲು, ಏನಾದರೂ ಪ್ಲೇಟು, ನೀವು ಏನು ತಗೊಳ್ತೀರೋ ಬೆಳ್ಳಿದು ನಿಮ್ಮ ಮನೆಯಲ್ಲಿ ಏನಿರುತ್ತೋ ಅದನ್ನು ನೀವು ತಗೊಳ್ಳಿ. ಅದ್ರ ಒಳಗಡೆ 6 ಮೊಗ್ಗಿರುವಂಥ ಲವಂಗವನ್ನು ಹಾಕಬೇಕು. 6 ಲವಂಗ, 6 ಕಾಳುಮೆಣಸು, ಈ 6-6 ಹಾಕ್ಬಿಟ್ಟು ಕರ್ಪೂರ ಹಾಕಿ ಉರಿಸ್ಬೇಕಾಗುತ್ತೆ. ಕರ್ಪೂರ ನೀವು ಎಷ್ಟಾದರೂ ಹಾಕಿ ಉರಿಬೇಕು. ಅದು ಚೆನ್ನಾಗಿ ಹುರಿದು ನಮಗೆ ಅದು ಬೂದಿ ಥರ ಬರುತ್ತೆ ಸ್ನೇಹಿತರೆ. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ, ಈ ಪರಿಹಾರ ಬಂದು ನೀವು ಶುಕ್ರವಾರ ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಳಿ. ಅಂದರೆ ಸಂಜೆ 6 ಗಂಟೆ ಮೇಲೆ ನೀವು ಎಷ್ಟೊತ್ತಿಗಾದರೂ ಮಾಡ್ಕೊಳ್ಬಹುದು. ಯಾಕಂದರೆ ಮನೆಯಲ್ಲಂತೂ ನಾವು ಪೂಜೆ ಮಾಡ್ತಾನೇ ಇರ್ತೀವಿ ಈ ನವರಾತ್ರಿಗಳಲ್ಲಿ. ತಪ್ಪದೇ ನೀವು ಈ ರೆಮಿಡಿಯನ್ನು ಮಾಡ್ಕೊಳ್ಳಿ, ಬಹಳ ಒಳ್ಳೆಯದಾಗುತ್ತೆ. ಚೆನ್ನಾಗಿ ಇದು ಹುರಿದು ಅದೆಲ್ಲ ಕಂಪ್ಲೀಟಾಗಿ ನಮಗೆ ಬೂದಿ ಥರ ಆಗಿಬಿಡಬೇಕು, ಕಪ್ಪಗಾಗುತ್ತೆ. ಅಲ್ಲಿವರೆಗೂ ನೀವು ಅದನ್ನು ಒಂದು ಸ್ವಲ್ಪ ಸ್ವಲ್ಪನೇ ಕರ್ಪೂರ ಹಾಕಿ ಉರಿಸ್ತಾ ಬನ್ನಿ. ಉರಿಸ್ಬಿಟ್ಟು ಆಮೇಲೆ ಇದನ್ನು ಒಂದು ಚಿಕ್ಕದು ಒಂದು ಬೌಲ್ಗೆ ಅಥವಾ ಒಂದು ಪ್ಲೇಟ್ಗೆ ನೀವು ಎತ್ತಿ ಸಪ್ರೇಟಾಗಿ ಇಟ್ಕೊಳ್ಳಿ ಈ ಬೂದಿಯನ್ನು ಎಲ್ಲ. ಆಮೇಲೆ ಅದಕ್ಕೆ ನಾವು ಏನು ಮಾಡಬೇಕು ಅಂದರೆ, ಸ್ವಲ್ಪ ಹಸುವಿನ ತುಪ್ಪನೇ ಆಗಬೇಕು ಸ್ನೇಹಿತರೆ. ಆ ತುಪ್ಪ ಹಾಗೂ ಅಥವಾ ತುಪ್ಪ ಇಲ್ಲ ಅಂದರೆ ನೀವು ಎಳ್ಳೆಣ್ಣೆ ಸ್ವಲ್ಪನೇ ಸ್ವಲ್ಪ ನಾವು ಒಂದು ಡ್ರಾಪ್ ಹಾಕ್ಕೊಂಡ್ರು ಸಾಕು. ಅದಕ್ಕೆ ನೀವು ಎಷ್ಟು ಬೂದಿ ಬಂದಿರುತ್ತೆ ನೋಡಿ, 6-6 ತಗೊಂಡಿರ್ತೀವಿ ನೋಡಿ, ಈ ಥರ ಬೂದಿ ಬರುತ್ತೆ. ಸ್ವಲ್ಪ ನೀವು ತುಪ್ಪನ ಹಾಕಿಬಿಟ್ಟು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಪ್ರತಿನಿತ್ಯ ನೀವು ಇದನ್ನು ಬೊಟ್ಟು ಇಟ್ಕೊಳ್ಳಿ ನಿಮ್ಮ ಹಣೆಗೆ. ಒಂದು ಚೇಂಜಸ್ ಯಾವ ಥರ ಆಗುತ್ತೆ ಅಂತ ನೀವೇ ಕಣ್ಣಾರ ನೋಡ್ತೀರಿ. ಈ ಸಾಲಗಳು ಜಾಸ್ತಿ ಆಗಿರೋರು, ಸಂಪಾದನೆ ನಮಗೆ ಹೆಚ್ಚಾಗಬೇಕು ಅನ್ನೋರು ಈ ಒಂದು ರೆಮಿಡಿಯನ್ನು ಫಾಲೋ ಮಾಡಿದಾಗ ನಿಮಗೆ ಇದು ಮಾಡೋದಕ್ಕೂ ಮುಂಚೆ ನಿಮ್ಮ ಒಂದು ಮನೆಯಲ್ಲಿ ಯಾವ ಥರ ವಾತಾವರಣ ಇತ್ತು ಅಂತ ನೀವು ಅಬ್ಸರ್ವ್ ಮಾಡ್ಬೋದು. ಮತ್ತು ಇದನ್ನು ಮಾಡಿ ಪ್ರತಿನಿತ್ಯ ನಿಮ್ಮ ಹಣೆಗೆ ಬೊಟ್ಟಿಟ್ಕೊಂಡಾಗ ಯಾವ ಥರ ಬದಲಾವಣೆ ಆಗ್ತಾ ಇರುತ್ತೆ, ಅದು ಒಳ್ಳೆಯ ಬದಲಾವಣೆ ಆಗ್ತಾ ಇರುತ್ತೆ ಅನ್ನೋದು ನೀವು ಈ ಎರಡರ ಮಧ್ಯೆ ಬದಲಾವಣೆನ ನೋಡಬಹುದು ಸ್ನೇಹಿತರೆ. ಇದನ್ನು ನಂಬಿಕೆಯಿಂದ ಒಂದು ಫಾಲೋ ಮಾಡಿ ನೋಡಿ, ರಿಸಲ್ಟ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ನಮಗೆ ಈ 41 ದಿನದಲ್ಲಿ ಎಷ್ಟೊಂದು ಬದಲಾವಣೆ ಆಗ್ತಾ ಬರುತ್ತೆ. ಇದನ್ನು ಮಾಡೋದು ಶುಕ್ರವಾರ ಮಾತ್ರ. ಇನ್ನು ಪ್ರತಿನಿತ್ಯ ನಾವು ಯಾವ ಥರ ದೇವ್ರ ಬಟ್ಟಿಟ್ಕೊಳ್ತೀವಿ ಆ ಥರ ಒಂದು ಶ್ರೀರಕ್ಷೆಯಾಗಿ ಇದನ್ನು ಪ್ರತಿನಿತ್ಯ ಇಟ್ಕೊಳ್ತಾ ಬರಬೇಕು. ನೀವು ಯಾರಾದರೂ ಮಾಡ್ಕೊಳ್ಳಿ ಇದನ್ನು, ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಆ ಥರ ಏನೂ ವ್ಯತ್ಯಾಸ ಇಲ್ಲ. ಯಾರಾದರೂ ಮಾಡಿದ್ರೂ ಇದನ್ನು ಇಟ್ಕೊಳ್ಬಹುದು. ಮನೆಯವರೆಲ್ಲ ಇಟ್ಕೊಳ್ಬೇಕು ಅಂತ ಏನೂ ಇಲ್ಲ. ಯಾರಿಗಿರುತ್ತೆ ನೋಡಿ ಆ ಪ್ರಾಬ್ಲಮ್ಮು, ಅವರು ಈ ಒಂದು ರೆಮಿಡಿಯನ್ನು ಫಾಲೋ ಮಾಡಿದ್ರೆ ಸಾಕಾಗುತ್ತೆ. ತುಂಬ ಒಳ್ಳೆಯ ರಿಸಲ್ಟ್ ತಂದುಕೊಡುತ್ತೆ. ಈ ಸುಲಭ ವಿಧಾನವನ್ನು ನೀವು ಕೂಡ ಫಾಲೋ ಮಾಡಿ, ಎಲ್ಲ ಒಳ್ಳೆಯದಾಗಲಿ. ಈ ವಿಡಿಯೋ ನಿಮಗಿಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.